ಎಷ್ಟು ಚಲೋ ಐತೆ ಗೊತ್ತಾ?
ಚಲೋ ಐತೆ, ಸೂಪರ್ ಆಗೈತೆ.
ಹೋಗೋಣ ಇದಕ್ಕೆ. ಹೋದ್ರೆ ಲೇಟ್ ಆಗುತ್ತೆ. ಹೋಗೋಣ.
ಇಲ್ಲಿಂದನೇ ಮುಕ್ಕಳ್ರಿ.
ದೇವ್ರೇ.
ದೇವ್ರೇ ಕಾಪಾಡ್ಕೊಂಬಪ್ಪ.
ದೊಡ್ಡದಾಗಿ ದೊಡ್ಡದು.
ರಾಮನ ದೇವಸ್ಥಾನ.
ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾವು ಉಡುಪಿಗೆ ಬಂದಿದ್ದೀವಿ, ಮಲ್ಪೆ ಬೀಚ್ಗೆ. ವಿಡಿಯೋ ಮಾಡೋಣ ಅಂದರೆ ಆಗ್ಲಿಲ್ಲ, ಇವಾಗ ಇಲ್ಲಿ ಬಂದಿದ್ಮೇಲೆ ಮಾಡೋಣ ಅಂತ. ಚಾರ್ಜರ್ ಬೇರೆ ಇರಲಿಲ್ಲ ಇಲ್ಲಿ.
Hi, come to Udupi, welcome.
ಖುಷಿ ಆಗ್ತಿದೆ. ನಾವು ಬರೋ ಐಡಿಯಾ ಇರಲಿಲ್ಲ,
ಇಷ್ಟು ದೂರ ಬಂದಿದೀವಲ್ವಾ, ಹಂಗೆ ಹೋಗೋಣ ಅಂತ.
ಇನ್ನೇನು ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ.
ಬರೀ ಮೀನು
ಇಲ್ಲಿ ಸುತ್ತಮುತ್ತ ಅವಾಗ ಒಂದು 5 ಕಿಲೋಮೀಟ್ರ್, 6 6 7 ಒಂದು 8 ಕಿಲೋಮೀಟ್ರ್ ಇದ್ದಾನೆ ನೋಡ್ತಾ ಇದೀವಿ. ಅಲ್ಲಿಗೆ ಸ್ಮೆಲ್ ಹೊಡಿತೈತೆ.
ಮೀನು ಘಮ ಘಮ. ನಾವು ತಿನ್ನೋರ್ಗೆಲ್ಲ ಏನು ಅನ್ಸಲ್ಲ, ಅಭ್ಯಾಸ ಆಗೋಗಿರ್ತೈತೆ. ನಮ್ಮ ಅಮ್ಮವ್ರು ಏನು ತಿನ್ನಲ್ವಲ್ಲ, ಅದಕ್ಕೆ ಅವ್ರಿಗೆ ಸ್ಮೆಲ್ಲು ಅನ್ಸುತ್ತೆ. ಯಾರೆಲ್ಲ ಮೀನು ಇಷ್ಟಪಡ್ತೀರಾ? ನಮ್ಗಂತೂ ತುಂಬಾ ಇಷ್ಟ ಮೀನು.
ಬರೀ ನೀರು ಕುಡಿಬೇಡ.
ಇವಾಗ ಬೀಚ್ ಹತ್ತತ್ರ ಹೋಗ್ತಾ ಇದ್ದೀವಿ. ಧರ್ಮಸ್ಥಳನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ರೆ ಇಲ್ಲಿ ಚಾರ್ಜರ್ ಇರ್ಲಿಲ್ಲ.
ಸಾಕು ಸಾಕಮ್ಮ. ಯಾಕೆ ನೀನು ಮಟಕ್ ಯಾಕನ ಮಟಕ್
ಹಂಗೆ ನಾವು ಕುಕ್ಕೆ ಹೋಗ್ಬಿಟ್ಟು ಹಂಗೆ ಮನೆಗೆ ಹೋಗೋಣ ಅನ್ಕೊಂಡು, ಇಲ್ಲ ಇನ್ನೇನು ಇಲ್ಲಿವರೆಗೂ ಬಂದಿದೀವಲ್ಲ ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ. ಬೀಚ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಹೆಂಗ್ ಬರ್ತೈತೆ ನೋಡು, ಒಳ್ಳೆ ಮೂವಿ ತರ ಅಲ್ವಿ.
HD ಅಲ್ಲಿ ಏನ್ ಕಾಣಿಸುತ್ತೆ ಹಂಗೆ ಬಿಡು.
ಏಯ್ ಸುಮ್ಮನೆ ಹೇಳಿದ್ರೆ ಕೇಳು.
ಹಾಯ್ ಬಂಗಾರ, ಮಮ್ಮ ಕೊಡು, ಹಾಯ್ ಮಾಡು.
ಟಾಟ ಮಾಡು, ಹಾಯ್ ಮಾಡು, ಹಾಯ್
ಹಾಯ್. ಏನ್ ನಿನ್ನ ಹೆಸರು?
ಕೋಕೋ.
ಗೋಕುಲ್.
ಅಮ್ಮಿ ಅಮ್ಮಿ
ಹ್ಞೂ ಏನು
ಬಂತು.
ಬಂದ್ವಾ? ಎರಡು ಬಟ್ಟೆಗಳು ಎಷ್ಟು ಚೆನ್ನಾಗಿದ್ದಾವೆ.
ಇದೇ ಎಂಟ್ರೆನ್ಸ್ ಹೌದಲ್ಲಪ್ಪ, ಇಲ್ಲೇ parking,
beach entrance
ticket parking
starting ಬರ್ತಿದ್ದಂಗೆನೆ ನಮಗೆ ಎಂಟ್ರೆನ್ಸ್ ಹತ್ರನೇ ಟಿಕೆಟ್ ಗಾಡಿ ನಿಲ್ಸಕ್ಕೆ
ಎಂಟ್ರೆನ್ಸ್ ಹತ್ರ ಪಾರ್ಕಿಂಗ್.
ತಗೊಂಡ್ರು. ಇನ್ನೇನು ಬಂದ್ವಿ ಒಳಗಡೆ.
ಇಲ್ಲೇ ಎಲ್ಲ ನೆಳಗತ್ತಲ್ಲ,
ಹೋದ್ ಸರಿಗಿಂತ ಆಚೆ ಸರಿ ಅಲ್ವಾ ನಾವು ಬಂದಿದ್ದು ಬೀಚಿಗೆ? ಹೋದ್ ಸರಿ ಕಾರಲ್ಲಿ ಬಂದಿದ್ದು, ಬಂದಿರಲಿಲ್ಲ.
ನಳಿಗೆ ಹಾಕಪ್ಪ,
ಅದು ಆಚೆ ಸರಿ ಟಾಟಾ ಏಸಿಲ್ ಬಂದಿದ್ವಿ.
ನಳಿಗೆ ಹಾಕಿ, ಇಲ್ಲಕಂದ್ರೆ ಕಾತ ಎಲ್ಲ ಇದಾಗ್ಬಿಡ್ತದೆ.
ಅಲ್ಲಿ ಇರ್ತೈತೆ ಅವಳು ಒಳಗಡೆ.
ಒಳಗೆ ಎಲ್ಲಿರ್ಬೇಕು ನೀರೆಲ್ಲ.
ಹೋದ್ ಸರಿ ಹಾಕಿದ್ವಲ್ಲ, ಅಲ್ಲಿರ್ಲಿಲ್ಲ.
ಅಲ್ಲೆಲ್ಲ ಬಿಸಿಲು ಗಿಡನೇ.
ಮತ್ತೆ ಇಲ್ಲ ಹಾಕು, ಬರ್ತೈತೆ ನೆರಳು ಬರ್ತೈತೆ.
ಈಗ ಇಲ್ಲೇ ಐತೆ.
ಅಲ್ಲಿ ಬಿಸಿಲು ಬರ್ತೈತೆ, ಇದ್ರದ್ದು ಹಿಂಗೆ ನೆರಳು ಬರೋದು ಇವಾಗ.
ಕಾಲ್ ನೋವು ಫ್ರೆಂಡ್ಸ್. ಅಮ್ಮ ಓಡಾಡಿ ಓಡಾಡಿ ಹಾಸ್ಪಿಟ್ಲ್ಗೆ ಹೋಗಿ ಬಂದು ನಾನು 25 ದಿನ ಆಗಿದೆ. ಹಸಿ ಮೈಯಲ್ಲೇ ಬಂದಿದ್ದೀವಿ. ಐಸ್ ಕ್ರೀಮ್ ಹಳ್ಳಿ ಕಡೆ ಎಲ್ಲ ಬರುತ್ತಲ್ಲ, ಇಲ್ಲಿ ಅದೇ ಥರ ಬರ್ತೈತೆ. ಖುಷಿ ಆಗ್ತೈತೆ. ನಮ್ಮ ಬಂಗಾರ ಬಿಡ್ಡ ಏನು ಮಾಡ್ತಾನೆ ನೋಡಂ ಬರ್ರಿ. ಗೋಕು, ಏ ಜಾಣಿ, ಯಾಕೆ ಹಂಗಿದ್ಯಾ? ಮೂತಿ ಮೂತಿ ತೆಗಿಯಮ್ಮ. ಹಾಯ್ ಮಾಡು ಬಂಗಾರಿ.
ಅವ್ರೇ ಇದು ಮಾಡವಲ್ರಿ. ನಾವು ನೀರ್ನಾಗ ಹೋಗೋದು ಬೇಡ. ಹೋಗ ನೀನು ಚಡ್ಡಿ ಅನ್ನೋ ಹೋಗ.
ನಂಗೆ ಸ್ನಾನ ಮಾಡಿ ತಗೊಂತೀನಿ ನಾನು, ಅವರು ಕೊಡಿಸ್ತೀನಿ ಇವಾಗ ಆಟ ಆಡೋಕ್ಕೆ. ಅಲ್ಲಿ ನೀರು ಇರ್ತಾ ಬಾ ಹೋಟ್ಲಾಗೆ. ನಿಮ್ಮ ಮಾಮಂಗೆ ಹಾಕ್ಕೊಡ್ತೀನಿ ನೋಡು, ನಿಮ್ಮ ಮಾಮಂಗೆ ಹಾಕ್ಕೊಡ್ತೀನಿ.
ಅಲ್ಲಿ ನೋಡಿ ಏನ್ ಮಾಡ್ತಾರೆ.
ಅದೇನೋ ಮಲಗಿಸ್ಬಿಟ್ಟು ಏನೋ ಇದು ಮಾಡ್ತಾರೆ, ಮಸಾಜ್ ಥರ. ಏನು ಹೇ
ಟೋಪಿ ಆದ್ರೆ ತಿಮ್ಮದು.
ನಾಟಕ.
ಮೀನ್ ಅಂದಿ ಮಟನ್.
ಹಂದಿ ಹಂದಿ ತಿನ್ನಲ್ವಾ? ತಿಂತಾಳೆ ಹೇಳು. ಬ್ಯಾರೆ ಕಡೆ ಆದ್ರೂ ತಿಂತಾಳೆ ಹೇಳು. ನಾನೇ ನೋಡಿದ್ದೀನಿ ನನ್ನ ಕಣ್ಣಾರೆ.
ಗೋಕುಲ್ ಟೋಪಿ ಕೊಡ್ತೀನಿ ತಗೊಂಡು.
ನಮ್ ಗೋಕುಲ್ಗೆ ಟೋಪಿ ತಗೊಳ್ತಾ ಇದೀವಿ. ಎಲ್ಲಿದ್ರಿ? ಯಾವ ಮೈದಾಗ ಬಂದ್ರಿ ಇವರು?
ಇರು ಹಾಕು.
ಅಲ್ಲಿ ಕೂತ್ಕೊಂಡು ಬರ್ತದ ಮುಂದಕ್ಕೆ ಹಂಗ ಬಂದ್ಬಿಟ್ಟು.
ಟೋಪಿ ವಾಲ.
ಇಲ್ಲಿ
ಹ್ಮ್.
ಇವನಿಗೆ ಚಪ್ಪಲಿ ತರ್ಬೇಕಾಯ್ತು, ಸುಡೋದೇನು. ನೀ ಚಪ್ಪಲಿ ಹಾಕೊಂಡ್ ಬರೋದಲ್ವಾ, ಸುಡ್ತವೆ ಮಳ್ಳು, ಕೂಕಣಕ್ಕಾಗಲ್ಲ.
ಹಂಗ ಬಂದ್
ಇಲ್ಲಿ ಇದಕ್ಕೆ ಕುತ್ಕೊಂತಾರೆ ಬಾ, ಇಲ್ಲಿ ರೌಂಡ್ ರೌಂಡ್ ಇದಾವಲ್ಲ ಅಲ್ಲಿ ಕುತ್ಕೊಂತಾರೆ.
ಹ್ಮ್. ಹಿಂಗೆ ಈ ಕಡೆ ವಿಡಿಯೋ ತೋರಿಸು ನಮ್ಮ.
ಕುಂದ್ರಕ್ ಮಾಡಿದ್ದಂಗ ಅಲ್ಲಿ ಕಾಲಿ.